ನಮಸ್ಕಾರ ಪ್ರಜಾ ರಾಜ್ಯ ನ್ಯೂಸ್ ನ್ಯೂಸ್ಗೆ ಸ್ವಾಗತ ನಾನು ರಾಮಗೌಡ ನನಗೆ ಮರಾಠಿ ಬರಲ್ಲ ಮರಾಠಿ ಬರಲ್ಲ ಎಂದಿದ್ದಕ್ಕೆ ಎರಗಿದ ಗುಂಪು ಹಲ್ಲೆಗೆ ಮುಂದಾಗಿದ್ದಾರೆ ಕನ್ನಡ ಮಾತನಾಡಲು ಬರುವುದಿಲ್ಲ ಎಂದು ಹೇಳಿದ್ದಕ್ಕೆ ಈ ಗುಂಪು ದಾಳಿ ಮಾಡಿದೆ ಎಂದು ಕಂಡಕ್ಟರ್ ಹೇಳಿದ್ದಾರೆ ರಾಮಗೌಡ ಪಾಟೀಲ್ ಪ್ರಜಾ ರಾಜ್ಯ ನ್ಯೂಸ್ ಬೆಳಗಾವಿ ಮರಾಠಿ ಸರ್ ನನಗೆ ಮರಾಠಿ ಬರಲ್ಲ ಕನ್ನಡದೊಳಗೆ ಹೇಳೋ ಮಾತಂದ್ರೆ ಏ ನಿಮ್ ಮರಾಠಿ ಮರಾಠಿ ಕಲಿಬೇಕು ಹಾ ಹಿಂಗ್ ಮಾಡ್ತೀನಿ ನೀನು ಅಂತ ಹೇಳಿ ಮರಾಠಿ ಒಳಗೆ ನನಗ್ ಬೇಯ್ಲು ಏನ್ ಟಿಕೆಟ್ ಟಿಕೆಟ್ ಅಂತ ಕೇಳಿದೆ ರೀ ಅವ್ರು ಒಂದ್ ಹುಡುಗ ಒಂದ್ ಹುಡುಗಿ ಇದ್ರು ಒಂದ್ ಹುಡುಗ ಒಂದ್ ಹುಡುಗಿ ಇದ್ದ ತಕ್ಷಣ ಈಗ ಒಂದು ಫ್ರೀ ಟಿಕೆಟ್ ಹುಡುಗನಿಗೆ ಕೊಟ್ಟರೆ ನಾನು ಸಸ್ಪೆಂಡ್ ಆಗ್ತೀನಿ ಅವರು ಒಂದು ಹುಡುಗನ ಟಿಕೆಟು ಅವಳೇ ತಗೊಂಡಿದ್ಲು ಹಾ ಹುಡುಗನ ಟಿಕೆಟ್ ಅವಳೆ ಎರಡು ತಗೊಂಡಿದ್ಲು ಆಮೇಲೆ ಅದು ಯಾರು ನಮ್ಮ ಚೆಕಿಂಗ್ ಇನ್ಸ್ಪೆಕ್ಟರ್ ಮಾತ್ರ ನಾನು ಸಸ್ಪೆಂಡ್ ಮಾಡಿಬಿಡ್ತಾರೆ ಅದಕ್ಕೆ ನಾನು ಎರಡು ಎರಡು ಟಿಕೆಟ್ ಅಂತ ಹೇಳಿದ್ಲು ನಾವು ಹುಡುಗಿ ಆಮೇಲೆ ನಾನು ಕೊಟ್ಟಿದ್ದೆ ಎರಡು ಟಿಕೆಟ್ ಅಂತ ಕೊಟ್ಟು ಬಿಟ್ಟೆ ಕೊಟ್ಟೆ ಕೊಟ್ಟ ತಕ್ಷಣ ಮತ್ತೆ ಆಮೇಲೆ ಇನ್ನೊಬ್ರು ಯಾರು ಕೇಳಿದೆ ಏ ಇಲ್ಲ ಸರ್ ಅವ್ರದ್ದು ಅವ್ರದ್ದು ಟಿಕೆಟ್ ಕನ್ಸಿಗೆ ಕೊಟ್ಟರೆ ನಾನು ಸಸ್ಪೆಂಡ್ ಆಗ್ತೀನಿ ಹಂಗೆಲ್ಲ ಇಷ್ಟ ಮಾತೀನ ಏ ನೀನು ಮಾಡಿ ಮಾತಾಡು ನನಗೆ ಮಾಡಿ ಬರಲ್ಲ ಅಂತ ನಾನು ಅಂದೆ ಏಯ್ ನೀನು ಮಾಹಿತಿ ಮಾತಾಡಬೇಕು ಆಮೇಲೆ ಕೂತ್ ಹುಡುಗ ನೀನು ಏನ್ ಊರಿಗೆ ಬರ್ಲಿ ಬಾಳೆ ಕುಂದ್ರಿಗೆ ಬರ್ಲಿ ಆ ಟಿ ಇಷ್ಟ ಅನುಗ ನಾನು ಮತ್ತೆ ಮುಂದೆ ಟಿಕೆಟ್ ಕೊಡ್ತಾ ಹೋದೆ ಸರ್ ಕೊಡ್ದಕ್ಷಣ ಅಲ್ಲಿ ಬಂದ್ ಜನ ಅಲ್ಲ ಅವ್ರ ಊರಲ್ಲಿ ಸಣ್ಣ ಬಾಳೆ ಸರ್ ಅಲ್ಲಿ ಹೋದ ತಕ್ಷಣ ಒಂದು ನೂರಾರು ಜನ ನಮ್ ಬಸ್ ಮುಂದಿತ್ತಾರೆ ಒಂದ್ ಇಪ್ಪತ್ತು ಜನ ಒಳಗಿ ಹೊಡಿತಾ ಇದಾರೆ ಎಲ್ಲ ತಲೆಗೆ ಹೊಡೆದಿದ್ದಾರೆ ಇಲ್ಲೆಲ್ಲ ಹೊಡೆದಿದ್ದಾರೆ ಕೇಳ್ಬೇಕಲ್ಲ ನಾನು ಹೋಗಿ ಸ್ಟೇಷನ್ ಇದೆ ಅಲ್ಲ ಹೋಗಿ ಸ್ಟೇಷನ್ ಇದೆಲ್ಲ ಕೇಳ್ಬೇಕು ನಾನು ಅಪಾರ್ಟ್ಮೆಂಟ್ ಎರಡ್ ಸಾವಿರದ ಎಂಟರಿಂದ ನಾನು ಇಲ್ಲ ಅಂದ್ರೆ ನನ್ನ ಸರ್ವಿಸ್ ಹದಿನೆಂಟು ವರ್ಷ ಅಲ್ಲೇ ಡ್ಯೂಟಿ ಮಾಡ್ತಿದ್ದೀನಿ ಸರ್ ಹಾಂ ಇದು ಮರಡಿ ಕಲಿಬೇಕು ಮಾಡಬೇಕು ಸರ್ ಓ ಜನ ಸರ್ ತಪ್ಪು ಮಾಡಿದ್ರೆ ಕೇಳಬೇಕಲ್ಲ ಪೊಲೀಸ್ ಸ್ಟೇಷನ್ ಇದೆಯಲ್ಲ ಹಾಂ ಸರ್ ಊರಲ್ಲಿ ಜನ ಎಲ್ಲ ಬಂದು ಸೇರಿ ಹೊಡೆದ್ರೆ ಅಲ್ಲಿ ಹೋಗಿ ಇದು ಗಾಡಿ ನಿಲ್ಸಿ ಬಂದಿದ್ದೆ ಸರ್ ಮೊದಲು ನಾನು ಎಮ್ ಎಲ್ ಸಿ ಮಾಡ್ಸ್ವಾಗ ಬರ್ತೀನಿ ಸರ್ ತುಂಬ ಹತ್ರ ಆದರೂ ಸರ್ ಎಲ್ಲ ಕಡೆ ಹೊಡೆದಿದ್ದಾರೆ ತಾಲೇತಲೆ ಸ ಸುಮಾರು ಗಾಡಿ ಒಂದು ಇಪ್ಪತ್ತು ಜನ ಆತಿದ್ದೀವಿ ಸರ್ ಎಲ್ಲ ತಲೆಗೆಲ್ಲ ಹೊರದ್ರ ಸರ್ ನಾನು ಎಲ್ ಸಿ ಈಗ ಅವ್ರು ಏನ್ ಟ್ರೀಟ್ಮೆಂಟ್ ಕೊಡ್ತಾರೆ ನೀವು ಮಾಡಿ ಇಲ್ಲ ಹೇಳಿದ್ರು ಸರ್ ಕೇಳ್ತಿಲ್ಲ ಏನು ಎಲ್ಲ ಎಂಡ್ ಯಾರು ಇಲ್ಲ ಸರ್ ಯಾರು ಬಡಿಸಿಲ್ಲ ಅವರು 20 ಜನ ಅವರು ಸರಿ ಸರಿ ಎಲ್ಲ ಎಲ್ಲಾ ಸರ್ ಮನೆಟಿ ಎಲ್ಲ ಸರ್ ಕಾರಣ ಮಾತಾಡ ಅಂತಾ ಮಾತಾಡಬೇಕು ಸರ್ ಅವರು ಇಲ್ಲಿಂದ ಸಿಬಿಡಿ ಇಂದ ಅವರ ಸಣ್ಣ ಬಾಳೆ ಕುಂದರಿಗಿರಿ ಒಂದು ಹುಡುಗ ಒಂದು ಹುಡುಗಿ ಸಿಕ್ಕಿంద ಹಾ ಸಣ್ಣ ಬಾಳೆ ಕುಂದರಿ ಸರ್ ಅವ್ರ ಸರ್ ಸಿ ಬಿ ಟಿ ಒಳಗೆ ಹಾಕ್ತಿದ್ರು ಅವ್ರ ಸಣ್ಣ ಬಾಳೆ ಕುಂದ್ರಿ ಇಲ್ಲ ಅವರು ಮಾ ಸರ್ ನಾನು ಇಲ್ಲೇ ಕೇಳಿದೆ ಟಿಕೆಟ್ ಟಿಕೆಟ್ ಅಂತ ಮಾಡ್ಕೋತ ಹೋದೆ ಅವ್ರು ಮರಟಿ ಒಳಗೆ ಎರಡು ಕೊಡೋ ತಂದ್ಲು ಸರಿ ಅಮ್ಮ ನನ್ಗ ಮರಟಿ ಬರಲ್ಲ ಕನ್ನಡ ಇರೋ ಏಯ್ ನೀನ್ ಮರಟಿ ಮಾತಾಡ್ಬೇಕು ಹಾ ಹಂಗ ಕೇಳಿದ್ರು ನೋಡಮ್ಮ ನನ್ ಹಾ ಮರಟಿ ಮಾತಾಡ್ಬೇಕು ನೀನು ಹೆಣ್ಮಗ್ ಹಾ ಸರ್ ಹೆಣ್ಮಗ್ ಪಕ್ಕದ ಹುಡುಗ ಹುಡುಗ ಯಾರಿದಾನು ಗೊತ್ತಿಲ್ಲ ಅವ್ ಇಲ್ಲಿ ಕಾಲೇಜ್ ಸ್ಟೂಡೆಂಟ್ ಇರ್ಬೋದು ಸರ್ ಅವ್ನ್ ಬಟ್ ಅವ್ರ ಇಬ್ರು ಇದ್ರು ಏ ಅವ್ನ ಊರ್ ಬರ್ಲಿ ಅವ್ನ್ ಹಾಂಗ್ ಮಾಡ್ತಾನೆ ಹಿಂಗ್ ಮಾಡ್ತಾನೆ ಮಾಡಿ ಹೋಗ್ ಮಾತಾಡ್ತಿದ್ರು ಸರ್ ಅವ್ರ ಊರಿಗೆ ಹೋಗಿದ ತಕ್ಷಣ ಸರ್ ಮಾದೇ ಉಕ್ಕಿರಿ ಅಂತ ಮಾದೇ ಉಕ್ಕಿರಿ ಸರ್